ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ಇಂದಿನಿಂದ ಎರಡು ನೂರ ಇಪ್ಪತ್ತೆರಡನೇ ಶ್ಲೋಕದ ಚಿಂತನೆ ಪ್ರಾರಂಭ ಆಗುತ್ತೆ. ಹಿಂದಿನ ಶ್ಲೋಕದಲ್ಲಿ ನಾವು ನೋಡಿದಂತೆ ಊರ್ಧ್ವಪುಂಡಂ ಮೃಜುಂ ಸೌಮ್ಯಂ ಲಲಾಟೆ ಯಸ್ಯ ದೃಶ್ಯತೆ ಅಂತ ಊರ್ಧ್ವಪುಂಡ್ರವನ್ನ ಸೌಮ್ಯವಾಗಿ ಸರಿಯಾಗಿ ವಿಶೇಷವಾಗಿ ಧಾರಣೆ ಮಾಡಿದರೆ ಅವನು ಎಂಥವನೇ ಆಗಿರಲಿ ಅವನು ಶುದ್ಧನಾಗ್ತಾನೆ, ಪೂಜ್ಯನಾಗ್ತಾನೆ ಎನ್ನುವಂತಹ ವಿಚಾರವನ್ನ ಆಚಾರ್ಯರು ತಿಳಿಸಿದ್ರು. ಮುಂದಿನ ಶ್ಲೋಕ, ಅಶುಚಿರ್ವಾಪ್ಯನಾಚಾರಃ ಮನಸಾ ಪಾಪಮಾಚರನ್ ಶುಚಿರೇವ ಭವೇನ್ನಿತ್ಯಂ ಊರ್ಧ್ವಪುಂಡ್ರಾಂಕಿತೋ ನರಃ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಊರ್ಧ್ವಪುಂಡ್ರವನ್ನು ಧರಿಸಿದಂತಹ ಮಾನವ ಅವನು ಯಾವುದೇ ರೀತಿಯಲ್ಲಿ ಅವನು ಶುದ್ಧನಾಗ್ತಾನೆ. ಅಂದ್ರೆ ಅಶುಚಿರ್ವ ಅಂತ, ಅವನು ಅಶುಚಿಯೇ ಆಗಿರಲಿ ಅಥವಾ ದುರ ಅನಾಚಾರ, ಅನಾಚಾರ ಅಂತ ಹೇಳಿದ್ರೆ ಅನಾಚಾರಿ ದುರಾಚಾರಿಯೇ ಆಗಿರಲಿ, ಅಥವಾ ಮನಸಾ ಪಾಪಮಾಚರನ್ ಅಂತ. ಪಾಪ ಕಾಯಿಕ, ವಾಚಿಕ, ಮಾನಸಿಕ ಅಂತ ಮೂರು ರೀತಿ ಇದೆ. ಕಾಯಿಕ ಅಂತ ಹೇಳಿದ್ರೆ ಸ್ವತಃ ದೇಹದಿಂದಾಗಿ ಮಾಡೋದು, ಯಾರೋ ಒಬ್ಬರಿಗೆ ಹೊಡೆಯೋದು ಒದೆಯೋದು ಅದನ್ನೆಲ್ಲ ಕಾಯಿಕ ಪಾಪ ಅಂತ ಕರೀತಾರೆ. ಇನ್ನೊಂದು ವಾಚಿಕ ಪಾಪ, ಬಾಯಿಂದಾಗಿ ಆಗುವ ಪಾಪ ಅಂತ, ಅಂದ್ರೆ ಬೈಯೋದು ಅಂತ. ಇನ್ನೊಂದು ಮಾನಸಿಕ ಪಾಪ ಅಂತ. ಮಾನಸಿಕ ಪಾಪ ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಒಬ್ಬರಿಗೆ ಕೆಟ್ಟದಾಗಲಿ ಅಥವಾ ಅವ್ರಿಗೆ ಬೈಯೋದು ಇದನ್ನು ಮಾಡಿಕೊಂಡ್ರೆ ಸಾಕು, ಅದರಿಂದ ಪಾಪ ಸಂಚಯ ಆಗುತ್ತೆ ಎಂಬುದಾಗಿ ತಿಳಿಸ್ತಾರೆ. ಆ ರೀತಿಯಾಗಿ ಮನಸಾ ಪಾಪಮಾಚರನ್ ಅಂತ ಅಂದ್ರೆ ಮಾನಸಿಕವಾಗಿ ಅವರೇನಾದರೂ ಪಾಪಗಳನ್ನು ಮಾಡಿದ್ದರೆ ಅದರಿಂದ ಏನಾಗುತ್ತೆ, ಶುಚಿರೇವ ಭವೇ ನಿತ್ಯಂ ಊರ್ಧ್ವಪುಂಡ್ರಾಂಕಿತೋ ನರಃ ಅಂತ. ಅಂತಹ ವ್ಯಕ್ತಿಯ ಅವನು ಊರ್ಧ್ವಪುಂಡನ್ನು ಧಾರಣೆ ಮಾಡಿದ್ದರೆ ಅದರಿಂದ ಅವನೇನಾಗ್ತಾನೆ, ಶುಚಿಯೇ ಆಗ್ತಾನೆ ಅಂತ ತಿಳಿಸ್ತಾ ಇದ್ದಾರೆ. ಅಂದ್ರೆ ಮಾನಸಿಕವಾದಂತಹ ಪಾಪ ಅಥವಾ ಏನೋ ಒಂದು ಅಶುಚಿ ಅದು ಇದ್ದರೆ ಅದೆಲ್ಲವೂ ಕೂಡ ಊರ್ಧ್ವಪುಂಡ್ರ ಧಾರಣೆಯಿಂದಲೇನೆ ವಿಶೇಷವಾಗಿ ನಾಶ ಆಗುತ್ತೆ, ಅವನು ಪರಿಶುದ್ಧನಾಗ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಊರ್ಧ್ವಪುಂಡ್ರ ಧಾರಣೆ ಅದು ಪುಣ್ಯವನ್ನು ತಂದುಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಪಾಪಗಳನ್ನು ನಾಶ ಮಾಡಿ ನಮ್ಮನ್ನು ಪರಿಶುದ್ಧವನ್ನಾಗಿ ಮಾಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಊರ್ಧ್ವಪುಂಡ್ರವನ್ನು ಅವಶ್ಯವಾಗಿ ಧಾರಣೆ ಮಾಡಲೇಬೇಕು. ಅದು ಇನ್ನೊಂದು ವಿಶೇಷವಾಗಿ ಗಂಡಸರು ಧಾರಣೆ ಮಾಡಬೇಕು, ಹೆಂಗಸರು ಧಾರಣೆ ಮಾಡಬೇಕು. ಹೆಂಗಸರು ಕೂಡ ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡಿ ಅದ್ರ ಮಧ್ಯದಲ್ಲಿ ಚೆನ್ನಾಗಿ ತೇಡಿ ಅದರಲ್ಲಿ ಮತ್ತೆ ಮಧ್ಯದಲ್ಲಿ ಕುಂಕುಮವನ್ನು ಹಚ್ಚಿಕೊಳ್ಳೋದು ಅಂತ. ಈ ರೀತಿಯಾಗಿ ಊರ್ಧ್ವಪುಂಡ್ರವನ್ನು ಅದನ್ನು ಪ್ರತಿಯೊಬ್ಬರೂ ಕೂಡ ಧಾರಣೆ ಮಾಡಬೇಕು, ಹೆಣ್ಣು ಮಕ್ಕಳು ಅವಶ್ಯವಾಗಿ ಧಾರಣೆ ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಊರ್ಧ್ವಪುಂಡ್ರವಿಹೀನಸ್ಯ ಸ್ಮಶಾನ ಸದೃಶಂ ಮುಖಂ ಅವಲೋಕ್ಯ ಮುಖಂ ತೇಷಾಂ ಆದಿತ್ಯಂ ಅವಲೋಕಯೇತ್. ಇಲ್ಲಿ ತನಕ ಊರ್ಧ್ವಪುಂಡ್ರ ಹಚ್ಚಿಕೊಂಡ್ರೆ ಯಾವ ರೀತಿಯಾದಂತಹ ಪುಣ್ಯ, ಯಾವ ರೀತಿಯಾದಂತಹ ಪಾಪನಾಶಗಳಾಗುತ್ತೆ, ಅನು ಪರಿಶುದ್ಧನಾಗ್ತಾನೆ ಅನ್ನುವಂಥ ವಿಚಾರವನ್ನು ತಿಳಿಸಿದರು. ಈಗ ಹೇಳ್ತಾ ಇದ್ದಾರೆ, ಯಾರು ಊರ್ಧ್ವಪುಂಡ್ರ ವಿಹೀನಸ್ಯ, ಯಾರ ಹಣೆಯಲ್ಲಿ ಊರ್ಧ್ವಪುಂಡ್ರ ಗೋಪಿಚಂದನ ಎಂಬುದು ಇರುವುದಿಲ್ಲವೋ ಅವನ ಮುಖ ಸ್ಮಶಾನ ಸದೃಶಂ ಮುಖಂ ಅಂತೆ. ಅವನ ಮುಖ ಸ್ಮಶಾನಕ್ಕೆ ಸಮಾನ, ಮಸಣಕ್ಕೆ ಸಮಾನ. ಹಾಗಾಗಿ ಅವಲೋಕ್ಯ ಮುಖಂ ತೇಷಾಂ ಆದಿತ್ಯಂ ಅವಲೋಕಯೇತ್ ಅಂತ ಆ ರೀತಿಯಾಗಿ ಊರ್ಧ್ವಪುಂಡ್ರ ಇಲ್ಲದೆ ಇರುವಂತಹ ವೈಷ್ಣವರ ಮುಖವನ್ನು ನೋಡಿದರೆ ನಾವೇನ್ ಮಾಡಬೇಕು? ಅದರ ಪಾಪದ ಪ್ರಾಯಶ್ಚಿತ್ತವಾಗಿ ಅದನ್ನು ನೋಡಿದ್ದಕ್ಕೆ ಒಂದು ರೀತಿಯಂತಹ ನಮಗೊಂದು ಅಮಂಗಲ ಅಮಂಗಲ ಅದು. ಹಾಗಾಗಿ ನಾವೇನ್ ಮಾಡ್ಬೇಕು? ಆದಿತ್ಯಮವಲೋಕೈ, ಸೂರ್ಯನನ್ನು ವಿಶೇಷವಾಗಿ ದರ್ಶನ ಮಾಡಬೇಕು. ಅದರಿಂದ ಮತ್ತೆ ಅಮಂಗಲ ಪರಿಹಾರ ಆಗಿ ಮಂಗಲ ಎಂಬುದು ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಂದ್ರೆ ಊರ್ಧ್ವಪುಂಡವನ್ನು ಧರಿಸದೇ ಇರುವಂತಹ ವ್ಯಕ್ತಿ ಅಷ್ಟು ಅಪವಿತ್ರ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಊರ್ಧ್ವಪುಂಡವನ್ನು ಧರಿಸದೇ ಇರುವಂತಹ ವ್ಯಕ್ತಿಯನ್ನು ನೋಡಿದವನೇ ಸೂರ್ಯನನ್ನು ನೋಡ್ಬೇಕು ಅಂತ ಹೇಳಿದ್ರೆ, ಊರ್ಧ್ವಪುಂಡ್ರವನ್ನು ಹಚ್ಚಿಕೊಳ್ಳದೇ ಇರುವಂತಹ ವ್ಯಕ್ತಿ ಇನ್ನೆಷ್ಟು ಅವನು ಅಪರಿಶುದ್ಧನಾಗಿರ್ತಾನೆ, ಅಪವಿತ್ರನಾಗಿರ್ತಾನೆ ಎಂಬುದಾಗಿ ತಿಳಿದುಕೊಳ್ಳಬೇಕು. ಹಾಗಾಗಿ ಗೋಪಿಚಂದನವನ್ನು ಅವಶ್ಯವಾಗಿ ಪ್ರತಿಯೊಬ್ಬರು ಧಾರಣೆ ಮಾಡಲೇಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಯೋಗದೀಪಿಕಾ ಗ್ರಂಥದಲ್ಲಿ ಹೇಳುವಂತೆ ಆಚಮ್ಯ ಪುನರಾಚಮ್ಯ ಗೋಪ್ಯ ಪುಂಡ್ರಾಣಿ ಧಾರಯೇತ್ ಸಲಿಲೈರ್ವಾಪ್ಯಸೋ ಕುರ್ಯಾತ್ ಲಲಾಟೋದ್ಗರ ಲಲಾಟೋದ್ದರ ಹೃದ್ಗಲೆ ಎಂಬುದಾಗಿ ವಿಶೇಷವಾಗಿ ಗೋಪಿಚಂದನ ಧಾರಣೆ ಮಾಡಲೇಬೇಕು ಅಂತ. ಅದಾಗದೆ ಹೋದರೆ ಸಲಿಲೈರ್ವಾಪ್ಯಸೋ ಕುರ್ಯಾತ್, ಕನಿಷ್ಠ ನೀರಿನಿಂದಾದಲೂ ಆದರೂ ಕೂಡ ಅದನ್ನು ಹಚ್ಚಿಕೊಳ್ಳಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಗೋಪಿಚಂದನ ಧಾರಣೆ ಅದು ವೈಷ್ಣವರಿಗೆ ಅತ್ಯಂತ ಆದ್ಯ ಕರ್ತವ್ಯ, ಮೊದಲು ಮಾಡಬೇಕಾದಂತಹ. ಗೋಪಿಚಂದನವನ್ನು ಧಾರಣೆ ಮಾಡಿದ ಮೇಲೆ, ಊರ್ಧ್ವಪುಂಡ್ರವನ್ನು ಧಾರಣೆ ಮಾಡಿದ ಮೇಲೇನೆ ನಮಗೆ ಬೇರೆ ಕರ್ಮಗಳನ್ನು ಮಾಡ್ಲಿಕ್ಕೆ ಅಧಿಕಾರ ಎಂಬುದು ಸಿಗುತ್ತೆ. ಹಾಗಾಗಿ ಅದೆಲ್ಲವನ್ನು ಕೂಡ ಅವಶ್ಯವಾಗಿ ಮಾಡಲೇಬೇಕು ಅಂತ ತಿಳಿಸ್ತಾ ಇದ್ದಾರೆ.
ಮುಂದೆ ಹೇಳ್ತಾ ಇದ್ದಾರೆ, ಯಜ್ಞೋ ದಾನಂ ತಪಶ್ಚೈವ ಸ್ವಾಧ್ಯಾಯ ಪಿತೃತರ್ಪಣಂ ವ್ಯರ್ಥಂ ಭವತಿ ತತ್ಸರ್ವಂ ಊರ್ಧ್ವಪಿಣ್ ಊರ್ಧ್ವಪುಂಡ್ರಂ ವಿನಾಕೃತಂ. ಊರ್ಧ್ವಪುಂಡ್ರವನ್ನು ಗೋಪಿಚಂದನವನ್ನು ಧಾರಣೆ ಮಾಡೋದು ಅದು ನಮಗೆ ವಿಶೇಷವಾಗಿ ಪುಣ್ಯವನ್ನು ತಂದು ಕೊಡುತ್ತೆ ಅಂತ ಹೇಳಿದರು. ಅಷ್ಟು ಮಾತ್ರ ಅಲ್ಲ, ಗೋಪಿಚಂದನವನ್ನು ಧಾರಣೆ ಮಾಡದೆ ನಾವು ಎಂತಹ ದಾನ, ತಪಸ್ಸು, ಯಜ್ಞ, ಅದೇ ರೀತಿಯಾಗಿ ಶ್ರಾದ್ದಾದಿಗಳು ಯಾವುದನ್ನು ಮಾಡಿದರೂ ಕೂಡ ಅದೆಲ್ಲವೂ ಕೂಡ ವ್ಯರ್ಥ ಅಂತ ಕಳಿಸ್ಕೊಳ್ಳುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಊರ್ಧ್ವಪುಂಡ್ರಂ ವಿನಾಕೃತಂ, ಊರ್ಧ್ವಪುಂಡ್ರ ಇಲ್ಲದೆ ನಾವು ಯಾವುದಾದ್ರೂ ಕರ್ಮಗಳನ್ನು ಮಾಡಿದರೆ ಅದು ಯಾವುದು? ಯಜ್ಞ. ಮನೆಯಲ್ಲಿ ಏನೋ ಹೋಮವನ್ನು ಇಟ್ಕೊಂಡಿರ್ತಾರೆ, ಅದು ಗೋಪಿಚಂದನ ಹಚ್ಕೊಂಡು ನೋಡಿರೋದಿಲ್ಲ. ಹಾಗಾಗಿ ಗೋಪಿಚಂದನ ಹಚ್ಚಿಕೊಳ್ಳದೆ ಯಾವುದನ್ನು ಮಾಡಿದರೆ ಅದೆಲ್ಲವೂ ಕೂಡ ವ್ಯರ್ಥ ಅಂತ ಕರೆಸ್ಕೊಳ್ಳುತ್ತೆ. ಅದೇ ರೀತಿಯಾಗಿ ದಾನ, ಯಾವುದೇ ದಾನವನ್ನು ಮಾಡಲಿ ಗೋಪಿಚಂದನ ಎಂಬುದು ಹಣೆಯಲ್ಲಿ ಇರಬೇಕು. ಅದೇ ರೀತಿಯಾಗಿ ತಪಸ್ಸು, ಸ್ವಾಧ್ಯಾಯ ಅಂದ್ರೆ ಅಧ್ಯಯನ, ಅದೇ ರೀತಿಯಾಗಿ ಪಿತೃತರ್ಪಣ, ಶ್ರಾದ್ದ, ಪಿತೃತರ್ಪಣ ಇವೆಲ್ಲವೂ ಕೂಡ. ಹೀಗೆ ಯಾವುದೇ ಒಂದು ಸತ್ಕರ್ಮವನ್ನು ಮಾಡಬೇಕಾದರೂ ಕೂಡ ಅದಕ್ಕೆ ಮೊದಲ ಒಂದು ಯೋಗ್ಯತೆ, ಅದಕ್ಕೊಂದು ಶುದ್ಧಿಯನ್ನು ತಂದು ಕೊಡೋದು ಯಾವುದು ಅಂತ ಹೇಳಿದ್ರೆ ಅದು ಗೋಪಿಚಂದನ ಅಂತ. ಈಗ ಗೋಪಿಚಂದನ ಹಚ್ಚಿಕೊಂಡು ಮಾಡಿದಾಗ ಇನ್ನಷ್ಟು ವಿಶೇಷವಾದಂತಹ ಪುಣ್ಯ ಎಂಬುದು ಕೂಡ ಪ್ರಾಪ್ತಿಯಾಗತ್ತೆ. ಹಾಗಾಗಿ ಗೋಪಿಚಂದನವನ್ನು ಹಚ್ಚಿಕೊಂಡು ಊರ್ಧ್ವಪುಂಡ ಹಚ್ಚಿಕೊಂಡೇನೆ ವಿಶೇಷವಾಗಿ ಎಲ್ಲ ರೀತಿಯಾದಂತಹ ಕಾರ್ಯಗಳನ್ನು ಮಾಡಬೇಕು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಗೋಪೀಚಂದನ ಲಿಪ್ತಾಂಗ ಯಂ ಯಂ ಪಶ್ಯತಿ ಚಕ್ಷುಷ ತಂ ತಂ ಶುದ್ಧಂ ವಿಜಾನೀಯಾತ್ ನಾತ್ರ ಕಾರ್ಯ ವಿಚಾರಣ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಹಿಂದೆ ಹೇಳಿದಂತೆ ಗೋಪಿಚಂದನವನ್ನು ಹಚ್ಚಿಕೊಳ್ಳದೇ ಇರುವಂತಹ ವ್ಯಕ್ತಿಯನ್ನು ನೋಡಿದರೆ ನಾವು ಸೂರ್ಯನನ್ನು ದರ್ಶನ ಮಾಡಬೇಕು ಅಂತ ತಿಳಿಸಿದ್ರು. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಗೋಪಿಚಂದನ ಲಿಪ್ತಾಂಗ ಎಂ ಎಂ ಪಶ್ಯತಿ ಚಕ್ಷುಷ ಅಂತ. ಅಂದ್ರೆ ಗೋಪಿಚಂದನವನ್ನು ತನ್ನ ಮೈಗೆಲ್ಲ ಹಚ್ಚಿಕೊಂಡಂತಹ, ಅರ್ಥಾತ್ ಯಾವ ಯಾವ ಸ್ಥಳದಲ್ಲಿ ಹಚ್ಚಿಕೊಳ್ಳಬೇಕು ಅಂತ ವಿಧಾನವನ್ನು ಮಾಡಿದ್ದಾರೋ ಅಲ್ಲಿ ಎಲ್ಲ ಹಚ್ಚಿಕೊಂಡಂತಹ ವ್ಯಕ್ತಿ, ಗೋಪಿಚಂದನ ಧಾರಣೆಯನ್ನು ಮಾಡಿದಂತಹ ವ್ಯಕ್ತಿ, ಎಂ ಎಂ ಪಶ್ಯತಿ ಚಕ್ಷುಷ, ಅವನು ತನ್ನ ಕಣ್ಣಿಂದ ಯಾರ್ಯಾರದನ್ನ, ಯಾವ ವ್ಯಕ್ತಿಗಳನ್ನ, ಯಾವ ವಸ್ತುಗಳನ್ನ ನೋಡ್ತಾನೋ ತಮ್ ತಮ್ ಶುದ್ಧಂ ವಿಜಾನೀಯ ನಾತ್ರ ಕಾರ್ಯ ವಿಚಾರಣ ಅಂತ ಅವನು ನೋಡಿದಂತಹ ವ್ಯಕ್ತಿ, ಅವನು ನೋಡಿದಂತಹ ವಸ್ತು ಅದೇನಾಗುತ್ತೆ, ಶುದ್ಧ ಆಗತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ನಾತ್ರ ಕಾರ್ಯ ವಿಚಾರಣೆ, ಇದರ ಬಗ್ಗೆ ವಿಚಾರಣೆ ಮಾಡಬೇಕಾಗಿಲ್ಲ, ಅವೆಲ್ಲವೂ ಕೂಡ ಒಂದು ಹಂತಕ್ಕೆ ಶುದ್ಧ ಆಗ್ತವೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಗೋಪಿಚಂದನ ಮಹತ್ವವನ್ನು ಅಷ್ಟು ವಿಶೇಷವಾಗಿ ತಿಳಿಸ್ತಾ ಇದ್ದಾರೆ. ಹಚ್ಚಿಕೊಂಡರೆ ನಾವು ಶುದ್ಧ ಆಗ್ತೀವಿ ಸರಿ, ಆದರೆ ನಾವು ನೋಡಿದಂತಹ ವಸ್ತು ವ್ಯಕ್ತಿಗಳು ಶುದ್ಧ ಆಗ್ತಾರೆ ಅಂತ ಹೇಳಿದ್ರೆ ಆ ಗೋಪಿಚಂದನ ಮಹತ್ವ ಅದಿಷ್ಟಿರ್ಬೇಕು ಅಂತ ನಾವು ಊಹೆ ಮಾಡ್ಕೊಳ್ಬೇಕು. ಹಾಗಾಗಿ ಪರಿ ಪರಮಾತ್ಮನ ಮೈಗೆ ತಾಕಿದಂತಹ ವಿಶೇಷವಾದಂತಹ ಮಣ್ಣು, ಆ ದ್ವಾರಕೆಯಿಂದ ಬಂದಂತಹ ಮಣ್ಣು, ಅದು ಗೋಪಿಚಂದನ. ಹಾಗಾಗಿ ಗೋಪಿಚಂದನವನ್ನ ಅವಶ್ಯವಾಗಿ ಪ್ರತಿಯೊಬ್ಬ ಸದ್ವೈಷ್ಣವರು ಕೂಡ ಧಾರಣೆ ಮಾಡಲೇಬೇಕು ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಆಸ್ಫೋಟಯಂತಿ ಪಿತರಃ ಪ್ರನೃತ್ಯಂತಿ ಪಿತಾಮಹಾಃ ವೈಷ್ಣವೋಸ್ಮತ್ ಕುಲೇ ಜಾತಃ ಸನಃ ಸಂತಾರಯಿಷ್ಯತಿ. ಇಷ್ಟೆಲ್ಲ ಹಿಂದಿನ ಎರಡು ನೂರ ಇಪ್ಪತ್ನಾಲ್ಕು ಶ್ಲೋಕಗಳವರೆಗೆ ವೈಷ್ಣವರಾದಂಥವರು ಯಾವ ಯಾವ ರೀತಿಯಂತಹ ಕರ್ತವ್ಯಗಳನ್ನು ಮಾಡಬೇಕು ಎಂಬುದಾಗಿ ವಿಸ್ತಾರವಾಗಿ ಅನೇಕ ವಿಚಾರಗಳನ್ನು ಹೇಳ್ತಾ ಬಂದರು. ಈ ರೀತಿಯಾಗಿ ಇಂತಹ ಸತ್ಕರ್ಮಗಳನ್ನ ಯಾವ ವ್ಯಕ್ತಿ, ಯಾವ ವೈಷ್ಣವ ಜೀವನದಲ್ಲಿ ಅನುಷ್ಠಾನವನ್ನು ಮಾಡ್ತಾನೋ ಅಂತಹ ವ್ಯಕ್ತಿಗೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೆ, ಅವನ ಜನ್ಮ ಎಷ್ಟು ಮಹತ್ವವಾದದ್ದು ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಆಸ್ಫೋಟಯಂತಿ ಪಿತರಹ ಅಂತೆ. ಒಬ್ಬ ಯೋಗ್ಯನಾದಂತಹ ವೈಷ್ಣವ ವ್ಯಕ್ತಿ ಒಂದು ವಂಶದಲ್ಲಿ ಹುಟ್ಟಿದ ಅಂತ ಹೇಳಿದ್ರೆ ಅದರಿಂದ ನರಕದಲ್ಲಿ ಇರುವಂತಹ ಅವನ ಪಿತೃಪಿತಾಮಹ ಪ್ರಪಿತಾಮಹರು, ಅಂದ್ರೆ ಅವನ ಹಿಂದಿನ ತಲೆಮಾರು ಯಾರ್ಯಾರು ಮರಣವನ್ನು ಹೊಂದಿದ್ದಾರೋ ಅವರೆಲ್ಲರೂ ಕೂಡ ಆಸ್ಫೋಟಯಂತಿ ಪಿತರಃ ಪ್ರನೃತ್ಯಂತಿ ಪಿತಾಮಹ ಅಂತೆ. ಅಂದ್ರೆ ಅವ್ರು ಜೋರ್ ಜೋರಾಗಿ, ಹೇಗೆ ಒಬ್ಬ ಕುಸ್ತಿ ಆಡುವಂತಹ ವ್ಯಕ್ತಿ ತನ್ನ ಭುಜವನ್ನ ತಟ್ಕೊಳ್ತಾನೆ, ಎಷ್ಟು ಶಕ್ತಿ ಇದೆ ನನ್ನ ಹತ್ರ ನೋಡಿ ಅಂತ, ಆ ರೀತಿಯಾಗಿ ತಮ್ಮ ಎಲ್ಲ ಪಿತೃಗಳು ಕೂಡ ತಾನೇ ಮಾಡ್ತಾರೆ ಅಂತೆ. ಜೋರ್ ಜೋರಾಗಿ ತಮ್ಮ ಚೋಳನ್ ತೋಳನ್ನ ಬಡಿದುಕೊಳ್ತಾ ಜೋರ್ ಜೋರಾಗಿ ಕುಣಿಲಿಕ್ಕೆ ಶುರು ಮಾಡ್ತಾರೆ ಅಂತೆ. ಪ್ರನೃತ್ಯಂತಿ ಪಿತಾಮಹಾಹ, ಜೋರ್ ಜೋರಾಗಿ ನೃತ್ಯ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಅಂತೆ. ಯಾಕೆ ಆ ರೀತಿ ಮಾಡ್ತಾರೆ, ಯಾಕೆ ಚಪ್ಪಾಳೆ ತಡ್ತಾರೆ, ಯಾಕೆ ತಮ್ಮ ತೋಳಿಗೆ ಹೊಡೆದುಕೊಳ್ತಾರೆ ಅಂತ ಹೇಳಿದ್ರೆ, ವೈಷ್ಣವೋಸ್ಮತ್ ಕುಲೇ ಜಾತಃ ಸನಃ ಸಂತಾಯತೆ ಇತಿ ಸಂತಾರ ಇಷ್ಯತಿ ಅಂತ. ಅಂದ್ರೆ ಒಬ್ಬ ಯೋಗ್ಯನಾದಂತಹ ವೈಷ್ಣವ ವ್ಯಕ್ತಿ ನಮ್ಮ ವಂಶದಲ್ಲಿ ಹುಟ್ಟಿದ್ದಾನೆ.
ಅವನು ಮುಂದೆ ಶ್ರಾದ್ದಾದಿಗಳನ್ನು ಮಾಡಿ ತರ್ಪಣಾದಿಗಳನ್ನು ಕೊಟ್ಟು ನಮ್ಮ ಉದ್ಧಾರವನ್ನು ಮಾಡ್ತಾನೆ. ಹಾಗಾಗಿ ನಾವು ಈ ನರಕದಿಂದಾಗಿ ಪಾರಾಗಬಹುದು ಅಂತ ಆ ಅವನ ಹಿಂದಿನ ತಲೆಮಾರು ಯಾರ್ಯಾರ ಮರಣವನ್ನು ಹೊಂದಿದ್ದಾರೋ ಅವರೆಲ್ಲರೂ ಕೂಡ ಅತ್ಯಂತ ಸಂತೋಷ ಪಡ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವು ಮಾಡುವಂತಹ ಸತ್ಕರ್ಮ ಅದೆಲ್ಲವೂ ಕೂಡ ಕೇವಲ ನಮ್ಮನ್ನು ಮಾತ್ರ ಉದ್ಧಾರ ಮಾಡುವಂಥದ್ದಲ್ಲ. ನಾವು ಒಳ್ಳೆ ಶ್ರದ್ಧೆಯಿಂದ ನಿಯಮದಿಂದ ಪಾಲನೆ ಮಾಡ್ತಾ ಹೊರಟ್ರೆ ಅದರಿಂದಾಗಿ ನಮ್ಮ ತಲೆಮಾರೇ ಉದ್ಧಾರ ಆಗಿಬಿಡುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ರೀತಿಯಾಗಿ ವೈಷ್ಣವ ಜನ್ಮ ಬಂದಾಗ ಯೋಗ್ಯ ರೀತಿಯಲ್ಲಿ ಪರಮಾತ್ಮ ಉಪದೇಶ ಮಾಡಿದಂತಹ ರೀತಿಯಲ್ಲಿ ನಾವು ಆ ಜನ್ಮವನ್ನ ಸಾರ್ಥಕ ಮಾಡಿಕೊಳ್ಳಬೇಕು. ಅದರಿಂದ ನಮ್ಮ ಜನ್ಮವೂ ಉದ್ಧಾರ, ನಮ್ಮ ಹಿರಿಯ ಪಿತೃಗಳು ಕೂಡ ಉದ್ಧಾರ ಆಗ್ತಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಜೀವಿತಂ ವಿಷ್ಣು ಭಕ್ತಸ್ಯ ವರಂ ಪಂಚದಿನಾನ್ಯಪಿ ನತು ಕಲ್ಪಸಹಸ್ರೈಸ್ತು ಭಕ್ತಿಹೀನಸ್ಯ ಕೇಶವೇ. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಪರಮಾತ್ಮನ ಭಕ್ತನಾಗಿ ವಿಷ್ಣು ಭಕ್ತನಾಗಿ ಬದುಕುವುದು ಎಷ್ಟು ಶ್ರೇಷ್ಠ ಅಂತ ಹೇಳಿದ್ರೆ, ಪರಮಾತ್ಮನ ಭಕ್ತನಾಗಿ ಪರಮಾತ್ಮ ಹೇಳಿದಂತೆ ನಡೆದುಕೊಂಡು ಬದುಕಿದರೆ ವರಂ ಪಂಚದಿನಾನ್ಯಪಿ ಅಂತ ಅವನು ಐದು ದಿನ ಬದುಕಿದರೂ ಕೂಡ ಅದು ಅತ್ಯಂತ ಶ್ರೇಷ್ಠ ಅಂತ. ತಾತ್ಪರ್ಯ ಇಷ್ಟು, ಅವನು ಸ್ವಲ್ಪವೇ ಕಾಲ ಬದುಕಿದರೂ ಕೂಡ ಅವನು ಉದ್ಧಾರ ಆಗುತ್ತೆ ಅಂತ. ಹೊರತು ನತು ಕಲ್ಪ ಸಹಸ್ರೈಸ್ತು ಭಕ್ತಿಹೀನಸ್ಯ ಕೇಶವೇ ಅಂತ ಪರಮಾತ್ಮನಲ್ಲಿ ಭಕ್ತಿ ಇಲ್ಲ, ಯಾವುದೇ ರೀತಿ ನಿಯಮಗಳನ್ನು ಪಾಲನೆ ಮಾಡದೇನೆ ಸಾವಿರ ಕಲ್ಪಗಳವರೆಗೆ ಬದುಕಿದರೂ ಕೂಡ ಅವನ ಜೀವನ ಎಂಬುದು ವ್ಯರ್ಥ ಅಂತ ಕರೆಸ್ಕೊಳ್ಳುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಎಷ್ಟು ವರ್ಷ ಬದುಕ್ತೇವೆ ಅನ್ನುವುದು ಪ್ರಧಾನ ಅಲ್ಲ, ಯಾವ ರೀತಿಯಾಗಿ ಬದುಕಿರುವಷ್ಟು ಕಾಲವನ್ನ ಪರಮಾತ್ಮನಿಗೋಸ್ಕರ ನಾವು ಬದುಕ್ತೇವೆ ಎನ್ನುವುದು ಪ್ರಧಾನ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಆ ಭಾಗವತದಲ್ಲಿ ಬರುವಂತೆ ಕಲ್ಪಾಯುಷಾಂ ಸ್ಥಾನಜಯ ಪುನರ್ಭವಾತ್ ಕ್ಷಣಾಯುಷಾಂ ಭಾರತ ಭೂಜಯೋವರಹ ಅಂತ ಒಂದು ಕ್ಷಣ ಭಾರತ ಭೂಮಿಯಲ್ಲಿ ಹುಟ್ಟುವುದು ಶ್ರೇಷ್ಠ ಎಂಬುದಾಗಿ ಹೇಳ್ತಾ ಇದ್ದಾರೆ. ಕ್ಷಣಾಯುಷಾಂ ಭಾರತ ಭೂಜಯೋವರಹ ಅಂತ ಯಾಕೆ ಅಂತ ಹೇಳಿದ್ರೆ, ಸಾವಿರಾರು ಜನ್ಮಗಳಲ್ಲಿ ವಿಶೇಷವಾಗಿ ಸಾಧನೆಯನ್ನು ಮಾಡಿದಾಗ ಮಾತ್ರ ಇಂತಹ ಶ್ರೇಷ್ಠವಾದಂತಹ ಭಾರತದಲ್ಲಿ ಹುಟ್ಟಲಿಕ್ಕೆ ಸಾಧ್ಯ. ಅದರಲ್ಲೂ ಶ್ರೇಷ್ಠ ಬ್ರಾಹ್ಮಣ ಜನ್ಮ, ಅದರಲ್ಲೂ ವೈಷ್ಣವ ಜನ್ಮ, ಅದರಲ್ಲೂ ಕೂಡ ಪರಮಾತ್ಮನ ಬಗ್ಗೆ ತಿಳಿಯಲಿಕ್ಕೆ ಯೋಗ್ಯವಾದಂತಹ ವಾತಾವರಣ ಇರುವಂತಹ ಪ್ರದೇಶದಲ್ಲಿ, ಮನೆಯಲ್ಲಿ, ಕುಲದಲ್ಲಿ ಪರಮಾತ್ಮ ಹುಟ್ಟಿಸಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ನಾವು ಅಲ್ಪ ಆಯುಷ್ಯ ಇದ್ದರೂ ಕೂಡ ಅದೇನಾಗುತ್ತೆ, ನಮ್ಮ ಜೀವನ ಎಂಬುದು ಉದ್ಧಾರ ಆಗುತ್ತೆ ಅಂತೆ. ಯಾಕೆ ಅಂತ ಹೇಳಿದ್ರೆ ಅಲ್ಪ ಆಯಸ್ಸು ಇದ್ದರೂ ಕೂಡ ಅಲ್ಪ ಆಯಸ್ಸಿನಲ್ಲಿ ನಾವು ಹೇಗೆ ಬದುಕಿದ್ದೇವೆ ಅನ್ನೋದು ಪ್ರಧಾನವಾಗುತ್ತೆ. ಹಾಗಾಗಿ ಆ ರೀತಿಯಾಗಿ ಬದುಕಿದಾಗ ನಮ್ಮ ಜೀವನ ಎಂಬುದು ಸಾರ್ಥಕ ಆಗತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಕಿಂತೇನ ಜಾತಮಾತ್ರೇಣ ಭೂಭಾರೇಣ ಅನ್ನಶತ್ರುಣ ಯೋಜಾತೋ ನಾರ್ಚಯೇದ್ ವಿಷ್ಣುಂ ನ ಸ್ಮರೇನ್ ನಾಪಿ ಕೀರ್ತಯೇತ್. ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ, ಯಾವ ವ್ಯಕ್ತಿ ತನ್ನ ಜೀವನಾವಧಿಯಲ್ಲಿ ನಾರ್ಚಯೇದ್ ವಿಷ್ಣುಂ ನಸ್ಮರೇದ್ ನಾಪಿ ಕೀರ್ತಯೇತ್, ಪರಮಾತ್ಮನ ಪೂಜೆಯನ್ನು ಒಂದು ದಿನ ಮಾಡಲಿಲ್ಲ, ಅಷ್ಟು ಮಾತ್ರ ಅಲ್ಲ, ಕನಿಷ್ಠ ಅವನ ನಾಮಸ್ಮರಣೆಯನ್ನು ಮಾಡಲಿಲ್ಲ, ಕೊನೆಗೆ ಅವನ ಕೀರ್ತನೆಯನ್ನು ಮಾಡಲಿಲ್ಲ. ಈ ರೀತಿಯಾಗಿ ಅವನ ಸ್ಮರಣೆ, ಅವನ ಕೀರ್ತನೆ, ಅವನ ಪೂಜೆ ಯಾರನ್ನು ಯಾವುದು ಮಾಡೋದಿಲ್ಲವೋ ಅಂತಹ ವ್ಯಕ್ತಿ ಕಿಂತೇನ ಜಾತ ಮಾತ್ರೇಣ ಭೂಭಾರೇಣ ಅನ್ನ ಶತ್ರುಣ ಅಂತ. ಅವನು ಏನು ಭೂಮಿಗೆ ಭಾರ ಅಂತ ಕರೆಸ್ಕೊಳ್ತಾನೆ ಹೊರತು ಅವನು ಬದುಕಿದ್ದೆಲ್ಲವೂ ಕೂಡ ವ್ಯರ್ಥ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅನ್ನಕ್ಕೆ ಶತ್ರು ಅಂತ. ಅಂದ್ರೆ ನಾವು ಇವತ್ತೇನು ಕೆಲವರು ಹೇಳ್ತಾರೆ ಅನ್ನದಂಡ ಅಂತ ಬೈತೀವಿ, ಅನ್ನ ಹಾಕಿದ್ರು ಕೂಡ ವ್ಯರ್ಥ ಅಂತ, ಯಾಕೆಂದ್ರೆ ಅವರಿಂದ ಏನು ಉಪಯೋಗ ಇಲ್ಲ ಅಂತ. ಆ ರೀತಿಯಾಗಿ ಅವನಿಗೆ ಹುಟ್ಟಿದ್ದಾನೆ ಅಷ್ಟು ಮಾತ್ರ, ಭೂಮಿಗೆ ಭಾರ, ಅನ್ನಕ್ಕೆ ಶತ್ರು ಅಂತಹ ವ್ಯಕ್ತಿ ಹುಟ್ಟಿದರೂ ಕೂಡ ಕಿಂತೇನ ಜಾನ ಜಾತ ಮಾತ್ರೇಣ ಅಂತ ಅವನು ಹುಟ್ಟಿ ಏನೂ ಪ್ರಯೋಜನ ಇಲ್ಲ. ಯಾಕೆಂತ ಹೇಳಿದ್ರೆ ಆ ಜಗನ್ನಾಥ ದಾಸರು ತಮ್ಮ ಒಂದು ಫಲವಿದು ಬಾಳುವುದಕ್ಕೆನ್ನುವಂತಹ ಕೃತಿಯಲ್ಲಿ ಹೇಳುವಂತೆ ಸಿರಿನಿಲಯನ ಗುಣಗಳ ಅರಿತು ಭಜಿಸುವುದೇ ಫಲವಿದು ಬಾಳುವುದಕ್ಕೆ ಎಂಬುದಾಗಿ ಅದರಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಯಾವ ರೀತಿ ಬದುಕಿದರೆ ಅದು ಬದುಕಿದ್ದಕ್ಕೆ ಸಾರ್ಥಕ ಅಂತ. ಆ ರೀತಿಯಾಗಿ ಅಂತಹ ವ್ಯಕ್ತಿ ತಾನು ಹುಟ್ಟಿದ್ದಾನೆ, ಎಲ್ಲ ರೀತಿಯಾದಂತಹ ಸುಖಗಳನ್ನು ಕೂಡ ಅನುಭವಿಸಿದ್ದಾನೆ. ಆದರೆ ತಾನೇನ್ ಮಾಡಿಲ್ಲ, ಯೋಗ್ಯವಾದಂತಹ ರೀತಿಯಲ್ಲಿ ಪರಮಾತ್ಮನ ಪೂಜೆಯನ್ನು ಮಾಡಿಲ್ಲ. ಅದೇ ರೀತಿಯಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಕೂಡ ಮಾಡಿಲ್ಲ, ಪರಮಾತ್ಮನ ಮಾನಸಿಕವಾದಂತಹ ಸ್ಮರಣೆಯನ್ನು ಕೂಡ ಮಾಡಿಲ್ಲ. ಹೀಗೆ ಯಾವುದನ್ನು ಮಾಡದೇನೆ ಅವನು ಕೇವಲ ತಾನು ಊಟ ಮಾಡುವುದು, ತಿನ್ನುವುದು, ದುಡ್ಡನ್ನು ಸಂಪಾದನೆ ಮಾಡುವುದು ಈ ರೀತಿಯಾಗಿ ಮಾಡಿದರೆ ಅದೇನಾಗುತ್ತೆ, ಅವನು ಬದುಕಿದ್ದು ಕೂಡ ವ್ಯರ್ಥ, ಭೂಮಿಗೆ ಭಾರ, ಅದೇ ರೀತಿಯಾಗಿ ಅನ್ನಕ್ಕೆ ಶತ್ರು ಎಂಬುದಾಗಿ ಈ ರೀತಿಯಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ನಮ್ಮ ಜೀವನ ಸಾರ್ಥಕ ಆಗಬೇಕು ಅಂತ ಹೇಳಿದ್ರೆ ಅದರಿಂದಾಗಿ ಮಾಡಬೇಕಾದದ್ದು ಪರಮಾತ್ಮನ ಪೂಜೆ, ಅದರಿಂದಾಗಿಯೇ ನಮ್ಮ ಜೀವನ ಎಂಬುದು ಸಾರ್ಥಕ ಆಗುತ್ತೆ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು. ಮುಂದೆ.